ಸ್ನೇಹಿತರೆ ನಮಸ್ಕಾರ, ಪಬ್ಲಿಕ್ ರಿಪೋರ್ಟ್ಗೆ ಸ್ವಾಗತ ಸುಸ್ವಾಗತ. ನಾನು ಸೋಮಶೇಖರ್. ಸ್ನೇಹಿತರೆ, ಉಕ್ರೇನ್ ಮೇಲೆ ರಷ್ಯಾ ಪರಮಾಣು ದಾಳಿ ನಡೆಸುವುದಕ್ಕೆ ಸಿದ್ಧತೆ ನಡೆಸುತ್ತಿದೆ ಎನ್ನುವ ವಿಚಾರ ಜಾಗತಿಕ ಮಟ್ಟದಲ್ಲಿ ಸಾಕಷ್ಟು ಚರ್ಚೆಯನ್ನ ಹುಟ್ಟಾಕಿದೆ. ರಷ್ಯಾ ಮತ್ತು ಉಕ್ರೇನ್ ನಡುವೆ ನಡೆಯುತ್ತಿರುವ ಯುದ್ಧ ಇದೀಗ ಅಪಾಯಕಾರಿ ತಿರುವನ್ನ ಪಡಿತಾ ಇದ್ದು, ಅದಕ್ಕೆ ಕಾರಣ ಭಾನುವಾರ ಅಂದ್ರೆ ಕಳೆದ ಜೂನ್ ಒಂದರಂದು ಉಕ್ರೇನ್ನ OperationSpiderWeb ದಾಳಿಯಲ್ಲಿ ರಷ್ಯಾದ ನಲವತ್ತಕ್ಕೂ ಹೆಚ್ಚು ಯುದ್ಧ ವಿಮಾನಗಳನ್ನ ಹೊಡೆದು ಉರುಳಿಸಿರುವಂತಹ ಯುಕ್ರೇನ್ನ ಈ ಕೆಲಸದಿಂದಾಗಿ ಈಗ ರಷ್ಯಾ ರೊಚ್ಚಿಗೆದ್ದಿರುವಂಥದ್ದು. ಹೌದು, ಉಕ್ರೇನ್ನ ಸೆಕ್ಯೂರಿಟಿ ಸರ್ವಿಸಸ್ ರಷ್ಯಾದೊಳಗೆ ನುಗ್ಗಿ ಬರೋಬ್ಬರಿ ಒಂದು ನೂರ ಹದಿನೇಳು ಡ್ರೋನ್ಗಳನ್ನ ಬಳಸಿ ರಷ್ಯಾದ ವಾಯುನೆಲೆ ಮೇಲೆ ದಾಳಿ ನಡೆಸುವ ಮೂಲಕ ಪರಮಾಣು ಸಾಮರ್ಥ್ಯದ ಟಿ ಯು ನೈಂಟಿ ಫೈವ್ ಮತ್ತು T U twenty two M three bombers ಸೇರಿದಂತೆ ನಲವತ್ತಕ್ಕೂ ಅಧಿಕ ಯುದ್ಧ ವಿಮಾನಗಳನ್ನ ನಾಶಗೊಳಿಸಿತ್ತು. ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಮುಂದಾಳತ್ವದಲ್ಲಿ ರಷ್ಯಾದ ಮೇಲೆ ನಡೆದ ಭೀಕರ ದಾಳಿಯ ಪರಿಣಾಮವಾಗಿ ರಷ್ಯಾ ಏಳು ಬಿಲಿಯನ್ ಡಾಲರ್ನಷ್ಟು ನಷ್ಟವನ್ನ ಅನುಭವಿಸುವಂತಾಗಿದೆ. ಈ ದಾಳಿಯಿಂದಾಗಿ ಆಕ್ರೋಶಗೊಂಡಿರುವ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಉಕ್ರೇನ್ ಮೇಲೆ ಪರಮಾಣು ಶಸ್ತ್ರಾಸ್ತ್ರ ದಾಳಿ ನಡೆಸುವುದಕ್ಕೆ ಸಿದ್ಧತೆಯನ್ನ ನಡೆಸಿದ್ದಾರೆ ಎನ್ನುವ ಒಂದು ಚರ್ಚೆ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಸುದ್ದಿ ಆಗ್ತಾ ಇರುವಂಥದ್ದು. ಕೆಲವು ವರದಿಗಳು ಕೂಡ ಇದನ್ನೇ ಸ್ಪಷ್ಟಪಡಿಸ್ತಾ ಇರುವಂಥದ್ದು. ಹಾಗಾದ್ರೆ ಉಕ್ರೇನ್ ಮೇಲೆ ರಷ್ಯಾ ದಾಳಿ ನಡೆಸುತ್ತಾ ಮತ್ತು ಉಕ್ರೇನ್ನ ಅಧ್ಯಕ್ಷ ಜೆಲೆನ್ಸ್ಕಿ ಅವರ ವಾದವೇನು ನೋಡೋಣ ಬನ್ನಿ. ಇನ್ನು ಈ ಭೀಕರ ಯುದ್ಧದಲ್ಲಿ ಸದ್ಯಕ್ಕೆ ಉಕ್ರೇನ್ನ ಅಧ್ಯಕ್ಷ ಜೆಲೆನ್ಸ್ಕಿ ಅವರ ವಾದವೇನು ಅನ್ನೋದನ್ನ ನೋಡೋದಾದ್ರೆ, ಈ ಸಂದರ್ಭದಲ್ಲಿ ನಿರಂತರವಾಗಿ ರಷ್ಯಾ ಉಕ್ರೇನ್ ಮೇಲೆ ದಾಳಿಯನ್ನು ನಡೆಸ್ತಾ ಬಂದಿರುವಂತದ್ದು. ಹಗಲು ರಾತ್ರಿ ಎನ್ನದೆ ನಾಲ್ಕುನೂರ ಎಂಬತ್ತಕ್ಕೂ ಅಧಿಕ ಡ್ರೋನ್ಗಳಿಂದಾಗಿ ದಾಳಿಯನ್ನು ನಡೆಸ್ತಾ ಇದೆ. ಒಂದು ವೇಳೆ ರಷ್ಯಾ ದಾಳಿ ಮುಂದುವರೆದಲ್ಲಿ ನಾವು ಕೂಡ ತಕ್ಕ ಪ್ರತ್ಯುತ್ತರವನ್ನ ನೀಡುತ್ತೇವೆ ಅಂತ ಉಕ್ರೇನ್ನ ಅಧ್ಯಕ್ಷರು ಈಗಾಗಲೇ ಸುದ್ದಿಗೋಷ್ಠಿಯನ್ನು ನಡೆಸಿ ಹೇಳಿಕೊಂಡಿರುವಂತದ್ದು. ಆದ್ರೆ ಇದೇ ಸಂದರ್ಭದಲ್ಲಿ ನಾವು ಶಾಂತಿ ಪ್ರಿಯರು ಕೂಡ ಶಾಂತಿಯನ್ನ ಬಯಸ್ತೇವೆ, ಹೀಗಾಗಿ ಅಮೆರಿಕದ ಮಧ್ಯಸ್ಥಿಕೆಯನ್ನು ಕೂಡ ಎದುರು ನೋಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮಧ್ಯಸ್ಥಿಕೆಯನ್ನ ವಹಿಸಿ ರಷ್ಯಾದ ಮೇಲೆ ನಿರ್ಬಂಧವನ್ನ ಹೇರಿ ವ್ಲಾಡಿಮಿರ್ ಪುಟಿನ್ ಅವರ ಮನವನ್ನ ಒಲಿಸಿ ಈ ಯುದ್ಧವನ್ನ ನಿಲ್ಲಿಸಬೇಕು ಅಂತ ಮನವಿ ಮಾಡಿದ್ದಾಗಿ ಕೂಡ ಹೇಳ್ಕೊಂಡಿದ್ದಾರೆ. ಆದ್ರೆ ಇನ್ನೊಂದ್ ಕಡೆ ಶಾಂತಿ ಮಾತುಕತೆ ಪ್ರಕ್ರಿಯೆಗಾಗಿ ಮೂವತ್ತು ದಿನಗಳ ಕದನ ವಿರಾಮವನ್ನ ಘೋಷಣೆ ಮಾಡಬೇಕು ಅಂತ ಉಕ್ರೇನ್ ಏನ್ ಕೇಳಿಕೊಂಡಿದೆ, ಆ ಮಾತಿಗೆ ರಷ್ಯಾ ಅಧ್ಯಕ್ಷರು ಬೆಲೆ ಕೊಟ್ಟಿಲ್ಲ. ನಾನು ಈ ಯುದ್ಧವನ್ನ ಒಂದು ತಾರ್ಕಿಕ ಅಂತ್ಯ ಕಾಣಿಸುವವರೆಗೆ ಬಿಡೋದಿಲ್ಲ ಎನ್ನೋ ವಾದ ರಷ್ಯಾದಾಗಿದೆ ಎನ್ನುವುದು ಸದ್ಯಕ್ಕೆ ವರದಿಯಾಗಿರುವಂತದ್ದು. ಹೀಗಾಗಿ ರಷ್ಯಾ ಮತ್ತು ಉಕ್ರೇನ್ ನಡುವಿನ ತಿಕ್ಕಾಟ ಮುಂದುವರೆದಿದ್ದು ಯುದ್ಧ ಮುಂದುವರಿತಾ ಇದೆ. ಹಾಗಾದ್ರೆ ರಷ್ಯಾ ಈ ಸಂದರ್ಭದಲ್ಲಿ ಉಕ್ರೇನ್ ಮೇಲೆ ಪರಮಾಣು ದಾಳಿ ಮಾಡುವುದಕ್ಕೆ ಸಿದ್ಧತೆಯನ್ನ ನಡೆಸಿಕೊಂಡಿದೆಯಾ ಅನ್ನೋದನ್ನ ನೋಡೋದಾದ್ರೆ ಸ್ನೇಹಿತರೆ, ರಷ್ಯಾ ಕೂಡ ಅತ್ಯಂತ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಹೊಂದಿರುವಂತಹ ಒಂದು ರಾಷ್ಟ್ರ. ಯಾಕಂದ್ರೆ ರಷ್ಯಾದ ಬಳಿ ಅತ್ಯಾಧುನಿಕ ಪರಮಾಣು ಶಸ್ತ್ರಾಸ್ತ್ರಗಳಾದ R S twenty eight Sarmat, Iskander M, Oreshnik ಮತ್ತು K H twenty two bar K H ಎನ್ನುವ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಇದು ಹೊಂದಿರುವಂಥದ್ದು. ಆದರೂ ಕೂಡ ಇವು ಪರಮಾಣು ಶಸ್ತ್ರಾಸ್ತ್ರಗಳು. ಸಾವಿರಾರು ಕಿಲೋಮೀಟರ್ಗಳವರೆಗೆ ದೂರನ್ನ ಕ್ರಮಿಸಬಲ್ಲಂತಹ ಈ ಶಸ್ತ್ರಾಸ್ತ್ರಗಳನ್ನ ಹೊಂದಿರುವಂತಹ ರಷ್ಯಾ ಒಂದು ವೇಳೆ ಪರಮಾಣು ದಾಳಿಯನ್ನು ನಡೆಸಿದ್ರೆ ಉಕ್ರೇನ್ ಸ್ಥಿತಿ ಏನಾಗಬಲ್ಲದು ಎನ್ನುವುದು ಸದ್ಯಕ್ಕೆ ಜಾಗತಿಕ ಮಟ್ಟದಲ್ಲಿ ಹುಟ್ಟಿಕೊಂಡಿರುವಂತಹ ಒಂದು ಚರ್ಚೆ. ಇದು ಜಾಗತಿಕ ದುರಂತಕ್ಕೆ ಕೂಡ ಕಾರಣವಾಗುತ್ತೆ ಎನ್ನುವುದು ಸದ್ಯಕ್ಕೆ ಆರಂಭವಾಗಿರುವಂತಹ ಚರ್ಚೆ. ಈ ಎಲ್ಲ ಶಸ್ತ್ರಾಸ್ತ್ರಗಳನ್ನ ಬಳಸಿಕೊಂಡು ರಷ್ಯಾ ಉಕ್ರೇನ್ ಮೇಲೆ ದಾಳಿ ನಡೆಸಿದ್ದೇ ಆದ್ರೆ ಉಕ್ರೇನ್ ಸ್ಥಿತಿ ಏನಾಗಬಲ್ಲದು ಎಂದು ಊಹೆ ಕೂಡ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇದು ಮೂರನೆಯ ಮಹಾಯುದ್ಧಕ್ಕೆ ನಾಂದಿ ಹಾಡಿದ್ರು ಕೂಡ ಆಶ್ಚರ್ಯ ಇಲ್ಲ ಅನ್ನೋದು ತಜ್ಞರ ಅಭಿಪ್ರಾಯ. ರಷ್ಯಾದ ಬಳಿ ಇರುವಂತಹ ಅತ್ಯಾಧುನಿಕ ಒಂದೇ ಒಂದು ಸರ್ಮತ್ ಪರಮಾಣು ಶಸ್ತ್ರಾಸ್ತ್ರ ಬಳಸಿ ದಾಳಿ ನಡೆಸಿದ್ರು ಕೂಡ ಹಲವು ನಗರಗಳು ಧ್ವಂಸವಾಗಬಲ್ಲವು. ಅಷ್ಟು ಶಕ್ತಿಶಾಲಿಯಾದಂತಹ ಈ ಪರಮಾಣು ಶಸ್ತ್ರಾಸ್ತ್ರಗಳನ್ನ ರಷ್ಯಾ ತನ್ನಲ್ಲಿ ಇರಿಸಿಕೊಂಡಿದೆ. ಇನ್ನು ಈ ಶಸ್ತ್ರಾಸ್ತ್ರಗಳು ಸುಮಾರು ಐದು ಸಾವಿರ ಕಿಲೋಮೀಟರ್ ದೂರ ಕ್ರಮಿಸಬಲ್ಲವು ಮತ್ತು ಅಲ್ಲಿರುವಂತಹ ಪ್ರದೇಶವನ್ನ ಧ್ವಂಸ ಮಾಡುವಂತಹ ಒಂದು ಸಾಧ್ಯತೆ ಇರುವಂತಹ, ಸಾಕಷ್ಟು ಶಕ್ತಿ ಇರುವಂತಹ ಈ ಪರಮಾಣು ಅಸ್ತ್ರಗಳಾಗಿರುವುದರಿಂದ ಈ ವಿಚಾರ ಈಗ ಸಾಕಷ್ಟು ಚರ್ಚೆಗೆ ನಾಂದಿ ಹಾಡಿರುವಂಥದ್ದು. ಇನ್ನು ರಷ್ಯಾದ ಮೇಲೆ ಉಂಟಾಗಿರುವಂತಹ ಉಕ್ರೇನ್ನ ದಾಳಿಯಿಂದಾಗಿ ಈಗ ರಷ್ಯಾ ಹಸಿದ ಹುಲಿಯಂತಾಗಿರುವಂಥದ್ದು. ಪ್ರತೀಕಾರವನ್ನ ತೀರಿಸಿಕೊಳ್ಳುವುದಕ್ಕಾಗಿ ರಷ್ಯಾದ ಅಧ್ಯಕ್ಷರು ಈಗಾಗಲೇ ಮುಂದಾಗಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗ್ತಾ ಇರೋದ್ರಿಂದ ಅವರು ಕದಮ ಕದನ ವಿರಾಮಕ್ಕೂ ಕೂಡ ಒಪ್ಪಿಗೆಯನ್ನ ಕೊಡ್ತಾ ಇಲ್ಲ. ಹೀಗಾಗಿ ಅಮೆರಿಕದ ಮಧ್ಯಸ್ಥಿಕೆಗೂ ಕೂಡ ಕ್ಯಾರೆ ಎನ್ನದಂತಹ ಅಮೆರಿಕ ಈಗ ಉಕ್ರೇನ್ನ ಮೇಲೆ ದಾಳಿ ನಡೆಸುವುದಕ್ಕೆ ಸಜ್ಜಾಗಿದೆ. ಹಾಗಾದ್ರೆ ಯುದ್ಧ ಮುಂದುವರೆದರೆ ಇದು ರಷ್ಯಾ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಬಳಸುತ್ತಾ ಎನ್ನುವುದು ಈಗಿರುವ ಪ್ರಶ್ನೆ. ಒಂದು ವೇಳೆ ಬಳಸಿದ್ದೇ ಆದಲ್ಲಿ ಇದು ಜಾಗತಿಕ ದುರಂತಕ್ಕೆ ಕಾರಣವಾಗಲಿದೆ ಎನ್ನುವುದು ತಜ್ಞರ ಅಭಿಪ್ರಾಯ. ಹಾಗಾದ್ರೆ ರಷ್ಯಾ ಉಕ್ರೇನ್ ಮೇಲೆ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಬಳಸುವುದಕ್ಕೆ ಸಿದ್ಧತೆ ನಡೆಸುತ್ತಿದೆಯಾ ಎನ್ನುವುದು ಸದ್ಯಕ್ಕಿರುವ ಪ್ರಶ್ನೆ. ಮೂಲಗಳ ಪ್ರಕಾರ ಸಿದ್ಧತೆ ಮಾಡಿಕೊಳ್ಳುತ್ತಿದೆ ಎನ್ನುವ ಮಾಹಿತಿ ಇದೆ. ಆದರೆ ಇದು ಮುಂದಿನ ದಿನಮಾನಗಳಲ್ಲಿ ಜಾಗತಿಕ ದುರಂತಕ್ಕೆ ಕಾರಣವಾಗಬಹುದು. ಹಾಗಾದ್ರೆ ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ ಮುಗಿಯುವುದು ಯಾವಾಗ? ನಾಂದಿ ಹಾಡುವುದಕ್ಕೆ ಯಾರು ಮುಂದಾಗ್ತಾರೆ? ಈ ಯುದ್ಧ ಯಾವಾಗ ಕೊನೆಗೊಳ್ಳುತ್ತೆ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಸ್ನೇಹಿತರೆ, ಈ ಸಣ್ಣದಾದ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ. ಇನ್ನೊಂದು ವಿಚಾರ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ. ನಮಸ್ಕಾರ.